Hello guys, welcome back to Talawar Yama YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಕೆಲವೊಂದು ಕಡೆ ಬಂದ್ ಆಗಿರುವಂಥ ಆಟಗಳು ನಮ್ಮ ಊರಾಗ ಆಡಕ್ತಾರ. ಆ ಆಟಗಳು ಯಾವ ಅಂದ್ರೆ, ಸಣ್ಣ ಹುಡುಗರ ಆಡಕತ್ತಾರ. ಆ ಆಟ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈ ಆಟಕ್ಕೆ ನಮ್ಮ ಕಡೆ ಲಗ್ಗಿ ಅಂತ ಕರೀತಾರ, ನಿಮ್ಮ ಕಡೆ ಏನು ಕರೀತಾರ ಗೊತ್ತಿಲ್ಲ. ಈ ಆಟದೊಳಗೆ ರೂಲ್ಸ್ ಏನಪ್ಪಾ ಅಂದ್ರೆ, ಏನೋ ಹೆಚ್ಚು ಕಡಿಮೆ ಆದ್ರೂ ಅವ್ವ ಆನಿ, ಅಪ್ಪ ಆನಿ, ದೇವ್ರ ಆನಿ ಇವು ಮಾತ್ರ ಇರ್ತವೆ.
ನಮಗೆ ಲಕ್ಕಿ ಅಂತ ಕರೀತಾರೆ.
ಯಾಕಂದ್ರೆ ಇಲ್ಲಿ ಅಂಪೈರ್ ಇರೋದಿಲ್ಲ. ಅದ್ರ ಸಲುವಾಗಿ ಈ ನಿಯಮಗಳೆಲ್ಲ ಇರ್ತಾವೆ. ಏ ಹಚ್ಚ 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 ಹಚ್ಚ. ಏ
ಬಾಯ್.
ಹಾಯ್ ಹೇಳ, ಹಾಯ್ ಹೇಳ ಭೂಮಿಕಾ, ಹಾಯ್ ಹೇಳ ಖುಷಿ, ಹಾಯ್ ಹೇಳ, ಹಾಯ್ ಹೇಳ ಖುಷಿ. ಹನುಮಂತ, ಹನುಮಂತ ಹಾಯ್ ಹೇಳು. ಈ ಆಟದೊಳಗ ಎರಡು ಟೀಮ್ ಅದಾವು.
ಔಟ್ ಔಟ್.
ಆ ಎರಡು ಟೀಮ್ ಒಳಗೆ ಬರೀ ಇಬ್ಬಿಬ್ರು ಅಷ್ಟೇ ಅದಾರ. ಹಾಯ್ ಹೇಳ, ಹಾಯ್.
ನೋಡಿ ಫ್ರೆಂಡ್ಸ್, ನಾನು ಔಟ್ ಆಗಿದ್ದೀನಿ. ತಲೆ ಕೆಡ್ಸ್ಕೊಳಕ್.
ಏ, ನಾನ್ ನಾನ್ ನಿಮ್ ಕಡೆ. ಏ, ಇಬ್ರು ಕಡೆ, ಇಬ್ರು ಕಡೆ, ಇಬ್ರು ಕಡೆ.
ಕೋಚಿಂಗ್
ಇಲ್ಲಪ್ಪ, ಇಬ್ರು ಕಡೆ.
ಒಗಿ ಒಗಿ.
ಚೆಂಡ್ ಮಾತ್ರ ಬಾಳ ಚಲೋ ಐತ್ರಿ.
ಈ ಚೆಂಡಿಗೆ ನಮ್ಮ ಕಡೆ ಅಂತೂ ಯಾವುದೇ ರೀತಿ ರೊಕ್ಕ ಕೊಟ್ಟು ತರಂಗಿಲ್ಲ. ಇದು ಮನಿ ಒಳಗೆ ಮಾಡಿರೋಂಥ ಚೆಂಡಾಗಿರ್ತೈತಿ. ಇದನ್ನ ಪ್ರತಿಯೊಂದು ಹಾಳೆಯಿಂದನೂ ಸೇರಿಸಿ ಮಾಡಿರ್ತಾರ. ಒಯ್ಯ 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 ಒಯ್ಯ. ಇವರಿಬ್ರು ಟೀಮೇಟ್. ಏ ಲಗ್ಯೋ. ಈಗ ಒಂದ್ ಟೀಮ್ ವಿನ್ ಆತ. ಆ ಟೀಮ್ ಅಂದ್ರೆ ಇವ್ರದ್ದು ಭೂಮಿಕಾ ಮತ್ತು ಖುಷಿ. ಗಾಯ್ಸ್, ನಿಮ್ಮ ಕಡೆ ಇನ್ನೂ ಈ ಥರ ಆಟಗಳು ಆಡಕತ್ತಿದ್ರ ಕಮೆಂಟ್ ಒಳಗೆ ಎಸ್ ಅಂತ ಹಾಕ್ರಿ.
Done done.
ಏ ಔಟ್ ಮಾಡ್ರಿ ಅವರಿಗೆ,
Okay boss.
Out ಮಾಡ್ರಿ. ಅಯ್ಯೋ ಅಯ್ಯೋ. ಏ ಇದು ಮೋಸ ಆತು.
ಒಂದು, ಎರಡು, ಮೂರು.
ಏ ಏ
ಏ ಅಯ್ಯೋ ಅಯ್ಯೋ ಅಯ್ಯೋ.
ನಾ ಕೆಡ್ಸಿನಿಲ್ಲ, ನಾ ಹೇಳ್ದಂಗ ಮಾಡ್ಬೇಕ. ಹಾ, ಇಲ್ಲ ಅಂದ್ರ ಆಟ ಮುಗೀತಿ. ಏ, ನಡಿ ಮನಿ ಕಡೆ.
ಏ ಸುಮ್ಮನೆ ರಘು. ಗೈಸ್, ಇವತ್ತಿನ ಆಟ ನಿಮಗೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಮತ್ತು ಇಂಥ ವಿಡಿಯೋ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ.